ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಅಡುಗೆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ರುಚಿಯಾದಂತಹ ಸಿಹಿ ಕುಂಬಳಕಾಯಿ ಪರೋಟ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅಳತೆಗೋಸ್ಕರ ಒಂದು ಬೌಲ್ನ ಬಳಸ್ತಾ ಇದ್ದೀನಿ, ಚಿಕ್ಕ ಬೌಲು. ಆ ಬೌಲ್ಗೆ ನಾನು 2 ಕಪ್ಪಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೋಡಿ, ನಾನು ಅಳತೆಗೆ ತಕ್ಕಷ್ಟು ಇಲ್ಲಿ ಸಿಹಿ ಕುಂಬಳಕಾಯಿ, ಹಾಗೆ ಚಿಕ್ಕದಾಗಿ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ, ಜೀರಿಗೆನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಿಟ್ಟಿಗೆ ಹಾಕಿ ಫಸ್ಟು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ನೀರು ಹಾಕದೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಸಾಂಬಾರು ಪೌಡ್ರನ್ನ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ನೋಡಿ ಇವಾಗ ಇದಕ್ಕೆ ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಓಂ ಕಾಳನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ನಾನು ಮೊದಲಿಗೆ ಈ ಸೊಪ್ಪು ಎಲ್ಲದನ್ನು ಹಾಕಿದ್ನಲ್ಲ, ಈ ಮಿಶ್ರಣ ಕೈಯಿಂದ ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ತದನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ತೀವಲ್ವ, ಆ ರೀತಿ ಕಲಿಸ್ಕೊಂಡು ಇಟ್ಕೊಂಡು ಒಂದು 5-10 ನಿಮಿಷ ಇದನ್ನು ನೆನೆಯಕ್ಕೆ ಬಿಡ್ತೀನಿ. ನಾವು ಕಲಿಸುವಾಗ ಇದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ಬಿಟ್ರೆ ಉದ್ದುವಾಗ ತುಂಬ ಬರಲ್ಲ. ಹಾಗಾಗಿ ಇದನ್ನು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ಇವಾಗ ಇದು ನಾನು ನೆನೆಸಿಟ್ಟಿದ್ದೀನಲ್ವ, 5-10 ನಿಮಿಷ ಆಯಿತು. ಇವಾಗ ಇದನ್ನು ನೆಕ್ಸ್ಟ್ ನಾನು ಒಂದು ಹಾಗೆ ಉದ್ದಿ ನೋಡೋಣ ಅಂತ ಹೇಳಿಬಿಟ್ಟು ನಾನು ಹಿಟ್ಟಚ್ಚಿ ಉದ್ದುತ್ತಾ ಇದ್ದೀನಿ. ಇದು ಹೀಗಾದರೂ ಮಾಡ್ಬೋದು, ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆನ ಹಚ್ಕೊಂಡ್ಬಿಟ್ಟು ನಾವು ಪರೋಟ ಅಥವಾ ಚಪಾತಿ ಉದ್ದುತ್ತೀವಲ್ವ, ಆ ರೀತಿಯಾಗಿ ಬೇಕಾದರೂ ಉದ್ಬೋದು. ಇವಾಗ ಹಂಚ್ ಕಾದಿದೆ. ನಾನು ನಿಮಗೆ ಎರಡು ರೀತಿಯಾಗಿ ಉದ್ದೋದನ್ನು ತೋರಿಸಿದೆ. ಹಿಟ್ಟು ಹಚ್ಚಿ ಆದರೂ ಉದ್ಬೋದು, ಇಲ್ಲಾಂದರೆ ಕವರ್ಗೆ ಎಣ್ಣೆ ಹಾಕಿ ಆದರೂ ಉಜ್ಬೋದು. ನೋಡಿ, ಇವಾಗ ತವ ಎಲ್ಲ ಕಾದಿದೆ. ಇದಕ್ಕೆ ನಾನು ಹಾಕಿರೋದನ್ನು ಹಾಕಿಬಿಟ್ಟು ತುಪ್ಪ ಇಲ್ಲಾಂದರೆ ಎಣ್ಣೆ ಎಲ್ಲ ಹಾಕಿಬಿಟ್ಟು ಎರಡು ಕಡೆ ರೋಸ್ಟ್ ಮಾಡ್ಬೋದು. ನಾನು ಇವಾಗ ಎಣ್ಣೆ ಹಚ್ಬಿಟ್ಟು ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಆಚೆ ಹೋದಾಗೆ ನಾವು ಹೋಟೆಲ್ಗೆ, ಡಾಬಾಕ್ಕೆಲ್ಲ ಹೋದಾಗೆ ಬೇರೆ ರೀತಿಯ ಪರೋಟನ ಟೇಸ್ಟ್ ಮಾಡಿರ್ತೀವಿ. ಇದನ್ನಂತೂ ನೀವು ಮನೆಗೆ ಟ್ರೈ ಮಾಡಿ ನೋಡಿ. ಸಿಹಿ ಕುಂಬಳಕಾಯಿಂದ ಪರೋಟ ಮಾಡಿದರೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನಂತೂ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಫೈನಲಿ ಈ ಒಂದು ಸಿಹಿ ಪರೋಟ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂತು. ನೀವು ಸಹ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ನಾ ಇದಕ್ಕೆ ಕಾಂಬಿನೇಷನ್ ಆಗಿ ಖಾರನ್ ಚಟ್ನಿನ ಮಾಡಿದ್ದೀನಿ. ಹಾಗೆ ಇದಕ್ಕೆ ಕಾಯಿ ಚಟ್ನಿನೂ ಮಾಡ್ಕೊಂಡ್ರೆ ಸೂಪರ್ ಆದಂತಹ ಕಾಂಬಿನೇಷನ್ ಇರುತ್ತೆ.